Saraguru ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಪ್ರವಾಸಿ ಮಂದಿರದ ಆವರಣದಲ್ಲಿ ಹೊಸದಾಗಿ ನಿರ್ಮಾಣವಾಗಿರುವ ಇಂದಿರಾ ಕ್ಯಾಂಟೀನ್ ಅನ್ನು ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ರಾಧಿಕಾ ಶ್ರೀನಾಥ್ ಉದ್ಘಾಟಿಸಿ ಆಹಾರ ವಿತರಣೆಗೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಕೂಲಿ ಕಾರ್ಮಿಕರಿಗೆ, ಮಧ್ಯಮ ವರ್ಗದವರಿಗೆ, ಕೆಲಸ ನಿಮಿತ್ತ ಪಟ್ಟಣಕ್ಕೆ ಆಗಮಿಸುವ ನಾಗರಿಕರಿಗೆ ಸುಲಭವಾದ ಬೆಲೆಯಲ್ಲಿ ಊಟ ಉಪಹಾರ ದೊರಕಲಿ ಎನ್ನುವ ದೃಷ್ಟಿಯಿಂದ ಇಂದಿರಾ ಕ್ಯಾಂಟೀನ್ ಪ್ರಾರಂಭಿಸಲಾಗಿದೆ ಎಂದರು. ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಎಸ್ಕೆ ಸಂತೋಷ್ ಕುಮಾರ್ ಮಾತನಾಡಿದರು. ನಂತರ ಪಟ್ಟಣ ಪಂಚಾಯಿತಿ ಸದಸ್ಯ ಶ್ರೀನಿವಾಸ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷ ಶಿವಕುಮಾರ್, ಮಾಜಿ ಉಪಾಧ್ಯಕ್ಷರಾದ ವಿನಾಯಕ್ ಪ್ರಸಾದ್, ಸದಸ್ಯರಾದ ಶ್ರೀನಿವಾಸ್, ಚೆಲುವಕೃಷ್ಣ, ಸಣ್ಣ ತಾಯಮ್ಮ, ಚೈತ್ರಸ್ವಾಮಿ, ನೂರಳಸ್ವಾಮಿ, ಉಮಾರಾಮಚಂದ್ರ ಸೇರಿದಂತೆ ಪಟ್ಟಣ ಪಂಚಾಯಿತಿ ಸಿಬ್ಬಂದಿಗಳು, ಪೌರಕಾರ್ಮಿಕರು, ಮುಖಂಡರಾದ ರಮೇಶ್, ತ್ರಿಶಂಭು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಆಯ್ತಾ? ಕ್ಯಾಮ್ರಾ ಎಲ್ಲ ಚೆನ್ನಾಗಿದೆಯಪ್ಪ, ನೀಟ್.
ತರಬೇಕು ಮತ್ತೊಮ್ಮೆ ಸಿದ್ದರಾಮಯ್ಯ ತರಬೇಕು.
ಒಂದಾದಂಥ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆಯನ್ನು ಸರಗೂರಿನಲ್ಲಿ ನೆರವೇರಿಸಲಾಗಿತ್ತು. ಇಲ್ಲಿ ಸಾಂಕೇತಿಕವಾಗಿ ನಾವು ಆಚರಿಸ್ತಾ ಇದ್ದೀವಿ. ಮುಖ್ಯವಾಗಿ ನಮ್ಮ ಉದ್ಘಾಟನೆಯನ್ನು, ನಮ್ಮ ಶಿಲಾನ್ಯಾಸವನ್ನು ಇಂದು ಮುಖ್ಯಮಂತ್ರಿಗಳು ಹೂಟಗಳ್ಳಿಯ ಇನ್ಕಲ್ಲಲ್ಲಿ 9 ಇದು ಇಂದಿರಾ ಕ್ಯಾಂಟೀನನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಇಲ್ಲಿ ಅವರ ಅನುಪಸ್ಥಿತಿಯಲ್ಲಿ, ನಮ್ಮ ಶಾಸಕರ ಅನುಪಸ್ಥಿತಿಯಲ್ಲಿ ನಾವಿಲ್ಲಿ ಇಂದು ಸಾಂಕೇತಿಕವಾಗಿ ಅಧ್ಯಕ್ಷರ ಅಧ್ಯಕ್ಷತೆಯಾಗಿ ಸರ್ವ ಸದಸ್ಯರ ಸಹಮತದೊಂದಿಗೆ ನಾವು ಇಂದು ಆಚರಿಸ್ತಾ ಇದ್ದೀವಿ. ಇಲ್ಲಿ ಇನ್ನು ಮುಂದೆ ಎಲ್ಲ ಕೂಲಿ ಕಾರ್ಮಿಕರಿಗೆ ಅನುಕೂಲ ಆಗಲಿ ಅಂತ ಸರ್ಕಾರ 5 ರೂಪಾಯಲ್ಲಿ ನಾಷ್ಟ, 10 ರೂಪಾಯಲ್ಲಿ ಊಟನ ವ್ಯವಸ್ಥೆ ಮಾಡಿದೆ. ಸಾರ್ವಜನಿಕರು ಇದನ್ನ ಸದುಪಯೋಗ ಪಡಿಸ್ಕೋಬೇಕು ಅಂತ ಕೋರ್ಕೊತಾ ನನ್ನ ಎರಡು ಈ ಮಾತನ್ನ ಮುಗಿಸ್ತಾ.
ಸರಗೂರಿನಲ್ಲಿ ಇಂದಿರಾ ಕ್ಯಾಂಟೀನನ್ನು ಕಡು ಬಡವರಿಗೆ ಕಮ್ಮಿ ರೀತಿಯಲ್ಲಿ, ಕೂಲಿ ಕಾರ್ಮಿಕರಿಗೆ, ಪ್ರತಿಯೊಬ್ಬರಿಗೂ ಕೂಡ ಇಡ್ಲಿ ಆಗ್ಬೋದು, ದೋಸೆ ಆಗ್ಬೋದು, ಪ್ರತಿಯೊಂದು ಕೂಡ ಬಡವರಿಗೆ ಸಿಗಬೇಕು ಅಂತ ಮಾನ್ಯ ಈ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಎಲ್ಲಕ್ಕಿಂತ ಹೆಚ್ಚಾಗಿ ಮಾನ್ಯ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಅನಿಲ್ ಚಿಕ್ಕಮಾದು ಸಾಹೇಬರು ಕೂಡ ಈ ಕಾರ್ಯಕ್ರಮವನ್ನು ನಮ್ಮ ಸರಗೂರಲ್ಲಿ ಇಂದಿರಾ ಕ್ಯಾಂಟೀನ್ ಮಾಡಲೇಬೇಕು ಅಂತಂತ ಭಾರಿ ಪ್ರತಿಯೊಂದು ಪಣ ತಟ್ಟು ಮತ್ತೆ ನಮ್ಮ Saraguru ಪಟ್ಟಣ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಹಾಗೂ ಮುಖ್ಯಾಧಿಕಾರಿಗಳು ಹಾಗೂ Saraguru ಜನತೆಗೆ ಹಾಗೂ ನಮ್ಮ Saraguru ಟೌನ್ ಪಂಚಾಯತಿಯ ಪ್ರತಿಯೊಬ್ಬ ಅಧಿಕಾರಿಗಳು ಕೂಡ ಇದೊಂದು ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಬೇಕು ಅಂತಂತ ತುಂಬ ಆಸೆ ಇತ್ತು. ಆದರೆ ಶಾಸಕರು ಇಲ್ಲೇ ಇದ್ದು ಮಾಡಬೇಕು ಅಂತಂತ ಇತ್ತು. ಇವತ್ತೇನು ಇನ್ಕಲಲ್ಲಿ 6 ತಾಲೂಕಲ್ಲಿ ಇಂದಿರಾ ಕ್ಯಾಂಟೀನ್ ಓಪನ್ ಆಗ್ತಾ ಇದೆ. ಆದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ Saraguru ಪಟ್ಟಣ ಪಂಚಾಯತಿ ವತಿಯಿಂದ ಹಾಗೂ ಸರಗೂರಿನ ಜನತೆ ಪರವಾಗಿ ತುಂಬ ಧನ್ಯವಾದಗಳನ್ನ ಹೇಳ್ತೀವಿ. ಯಾಕಂದ್ರೆ ಇದು ಮಾಡ್ತಿರೋದು ಏನು ಅಂತಂದ್ರೆ ಪ್ರತಿಯೊಬ್ಬ ಕಡು ಬಡವರಿಗೆ ಅನುಕೂಲ ಆಗುವಂಥ ಇಂದಿರಾ ಕ್ಯಾಂಟೀನು. ಇದನ್ನ ನಾವು ಯಾವುದೇ ಕಾರಣಕ್ಕೂ ಕೂಡ ಯಶಸ್ವಿಯಾಗಿ ನಡ್ಸ್ಕೊಂಡು ಹೋಗ್ತೀವಿ. ಇದನ್ನ.
ಈ ದಿನ ನಮ್ಮ Saraguru ಪಟ್ಟಣದಲ್ಲಿ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಆಗ್ತಾ ಇರೋದು ಎಲ್ಲರಿಗೂ ತುಂಬ ಸಂತೋಷ ಪಡುವಂಥ ವಿಚಾರ. ಯಾಕೆ ಅಂದರೆ ನಮ್ಮ ಸರಗೂರಿನ ಜನತೆ ಈಗಾಗಲೇ ನೋಡಿರ್ಬೋದು, ತುಂಬ ಕಡಿಮೆ ದರದಲ್ಲಿ ಜನಗಳಿಗೆ ತಿಂಡಿ ಹಾಗೂ ಊಟ ಸಿಗುವಂಥ ವ್ಯವಸ್ಥೆ ಆಗಲಿ ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಮ್ಮ Saraguru ಪಟ್ಟಣ ಪಂಚಾಯತಿ ಉಪಾಧ್ಯಕ್ಷರಾದ ವೀರೇಶ್ ರವರು ಹಾಗೂ ನಮ್ಮ Saraguru ಪಟ್ಟಣ ಪಂಚಾಯತಿ ಸರ್ವ ಸದಸ್ಯರುಗಳು ಸೇರಿ ಈ ಜಾಗವನ್ನು ನಾವು ಕೊಡಬೇಕು, ನಮ್ಮ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ನಮ್ಮ ಮುಖ್ಯಾಧಿಕಾರಿ ನಾವೆಲ್ಲ ಸೇರಿ ಒಂದು Saraguru ಜನತೆಗೆ ಒಳ್ಳೆಯದಾಗಲಿ ಅನ್ನೋ ಉದ್ದೇಶ ಇಟ್ಕೊಂಡು ಈ ಕ್ಯಾಂಟೀನ್ಗೆ ನಾವು ಜಾಗವನ್ನು ಕೊಟ್ವಿ.
ಏ ಹಿಂದ್ಗಡೆ ಬಾ ಸೋಮೇಶ, ಹಿಂದ್ಗಡೆ ಬಾ.
ಇವತ್ತು ಅದು ಉದ್ಘಾಟನೆ ಆಗ್ತಾ ಇರೋದು ನಮಗೆಲ್ಲ ತುಂಬ ಖುಷಿ ಪಡುವಂಥ ವಿಷಯ. ಹಾಗೆ ನಮ್ಮ Saraguru ಜನತೆಗೆ ಇದು ತುಂಬ ಅನುಕೂಲನೂ ಆಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇವತ್ತು ಮಾನ್ಯ ಸಿದ್ದರಾಮಯ್ಯರವರು ಅದು ಕರ್ನಾಟಕ ಸರ್ಕಾರದಿಂದ ಈ ಕಾರ್ಯಕ್ರಮವನ್ನು ತುಂಬ ಕಡೆ ಅಂದರೆ ಎಲ್ಲೆಲ್ಲಿದೆ ಆರು ತಾಲೂಕಲ್ಲಿ ಹಮ್ಮಿಕೊಂಡಿದ್ದಾರೆ. ಅಲ್ಲಿರುವಂಥ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರುಗಳು ಸೇರಿ ಮುಖ್ಯಾಧಿಕಾರಿ ಎಲ್ಲ ಸೇರಿ ಅಲ್ಲಲ್ಲೇನೆ ಆ ಕಾರ್ಯಕ್ರಮನ ಮಾಡಿ ಅಂತ ನಮಗೆಲ್ಲ ಒಂದು ಸೂಚನೆ ಕೊಟ್ಟಿದ್ರು. ಆ ಸೂಚನೆ ಹಾಗೆ ಶಾಸಕರು ಈ ಕಾರ್ಯಕ್ರಮಕ್ಕೆ ಬರಬೇಕಿತ್ತು. ಅವರು ಮುಖ್ಯಮಂತ್ರಿಗಳು ಬರ್ತಾ ಇರೋದ್ರಿಂದ ಅಲ್ಲಿ ಹೋಗ್ಬೇಕಾಗಿರೋದ್ರಿಂದ ಅವ್ರು ಅಲ್ಲಿದ್ದಾರೆ. ನಾವು ಇರುವಂಥವ್ರನ್ನ ನೀವು ಇಲ್ಲೇ ಸೇರಿ ಮಾಡಿ ಅಂತ ಹೇಳಿದ್ರು. ಹಾಗೆ ಶಾಸಕರಿಗೆ ನಾವು ಇದು ಈ ಬಿಲ್ಡಿಂಗ್ಗೆ ತುಂಬ ಅವರು ಅನುಕೂಲ ಮಾಡಿಕೊಟ್ಟಿದ್ದಾರೆ, ಅವ್ರಿಗೂ ನಾವು ಧನ್ಯವಾದಗಳನ್ನ ತಿಳಿಸ್ತೇವೆ. ಹಾಗೆ ಇದು ಮುಂದಿನ ದಿನಗಳಲ್ಲಿ ಹೆಚ್ಚು ಬಡವರಿಗೆ ಅನುಕೂಲ ಆಗಲಿ ಅಂತ ಹೇಳಿ ನನಗೆ ಮಾತನಾಡೋ ಅವಕಾಶ ಮಾಡಿಕೊಟ್ಟ ನಿಮಗೆಲ್ಲ ಧನ್ಯವಾದಗಳನ್ನು ತಿಳಿಸ್ತೇನೆ.